ರಕ್ಷಾರಾಮ ರಕ್ಷಾರಾಮ ಸ್ಫೂರ್ತಿ ನಮಗೆ ನಿನ್ನ ನಾಮ, ಸಾಗಲಿ ಹೋರಾಟ ಪಯಣ ಅಭಿವೃದ್ಧಿಯ ನಿನ್ನ ಧರ್ಮ, ಕೈ ಪಕ್ಷದ ಬಲ ತರುಣ ನಗುಮೊಗದೊಡೆಯ ಕರುಣ, ಸೀತಾರಾಮರ ಪ್ರಾಣ ದಿಕ್ಕೆಲ್ಲೆಡೆಯೂ ಗಣ್ಯ ಅಯ್ಯ ನಮ್ಮ ರಕ್ಷಾರಾಮಣ್ಣ, ನವಕ್ರಾಂತಿಗೆಲ್ಲ ನೀನು ಕಾರಣ.
ಮಾರ್ಚ್ ಮೊದಲನೇ ವಾರದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆಯಾಗಲಿದ್ದು, ಟಿಕೆಟ್ ಪಡೆದುಕೊಳ್ಳಲು ಕಸರತ್ತು ಜೋರಾಗಿದೆ. ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಕ್ಷಾ ರಾಮಯ್ಯ ಸಹ ಪ್ರಬಲ ಆಕಾಂಕ್ಷಿಯಾಗಿದ್ದು, ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇತ್ತೀಚೆಗೆ ನಡೆಸಿದ ತಿರಂಗ ರ್ಯಾಲಿ, ಉದ್ಯೋಗ ಮೇಳ ಯಶಸ್ವಿ ಕಂಡಿತು.
ಜೈ ರಕ್ಷಾರಾಮ ರಕ್ಷಾರಾಮ ಸ್ಫೂರ್ತಿ ನಮಗೆ ನಿನ್ನ ನಾಮ, ಸಾಗಲಿ ಹೋರಾಟ ಪಯಣ ಅಭಿವೃದ್ಧಿಯ ನಿನ್ನ ಧರ್ಮ, ಕೈ ಪಕ್ಷದ ಬಲ ತರುಣ ನಗುಮೊಗದೊಡೆಯ ಕರುಣ, ಸೀತಾರಾಮರ ಪ್ರಾಣ ದಿಕ್ಕೆಲ್ಲೆಡೆಯೂ ಗಣ್ಯ ಅಯ್ಯ ನಮ್ಮ ರಕ್ಷಾರಾಮಣ್ಣ, ನವಕ್ರಾಂತಿಗೆಲ್ಲ ನೀನು ಕಾರಣ, ನಿನ್ನಿಂದ ಸಾಧ್ಯ ಕಂಡ ಕನಸುಗಳಿಗೆ ತಲ್ಲಣ.
ರಕ್ಷಾ ರಾಮಯ್ಯ ಪ್ರಬಲ ಬಲಿಜ ಸಮುದಾಯಕ್ಕೆ ಸೇರಿದ ಯುವಕರಾಗಿದ್ದು, ಎಂಎಸ್ ರಾಮಯ್ಯ ಕುಟುಂಬದ ಪ್ರಭಾವ ಕ್ಷೇತ್ರದಲ್ಲಿದ್ದು, ಇವರಿಗೆ ಟಿಕೆಟ್ ನೀಡಬೇಕೆಂದು ಹೈಕಮಾಂಡ್ ಮೇಲೆ ಒತ್ತಡ ಹೆಚ್ಚಿದ್ದು, ರಾಹುಲ್ ಗಾಂಧಿ ಅವರಿಗೆ ಆಪ್ತ ಆಗಿರುವ ರಕ್ಷಾ ರಾಮಯ್ಯಗೆ ಯುವಕರ ಕೋಟಾದಲ್ಲಿ ಟಿಕೆಟ್ ನೀಡುವಂತೆ ಆಗ್ರಹಿಸಿದ್ದು, ಶುಕ್ರವಾರ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ವಿಧಾನ ಪರಿಷತ್ ಸದಸ್ಯ ಎಂಆರ್ ಸೀತಾರಾಮ್ ಮತ್ತು ರಕ್ಷಾರಾಮಯ್ಯರೊಂದಿಗೆ ಮಹತ್ವದ ಮಾತುಕತೆ ನಡೆಸಿದ್ದು, ಬಹುತೇಕ ರಕ್ಷಾರಾಮಯ್ಯರಿಗೆ ಟಿಕೆಟ್ ಸಿಗಲಿದೆ ಎನ್ನಲಾಗ್ತಿದೆ. ಕ್ಷೇತ್ರದಾದ್ಯಂತ ಸೋಮವಾರದಿಂದ ಪ್ರಚಾರ ಕಾರ್ಯ ಆರಂಭಿಸಲಿದ್ದಾರೆಂದು ಮಾಹಿತಿ ಲಭ್ಯವಾಗಿದೆ. E news TV bureau, Chikkaballapur.